ಡಾಕ್ಟರ್ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಭಾರತೀಯ ಸಾಹಿತ್ಯ ಲೋಕ ಕಂಡ ಅದ್ಭುತ ಪ್ರತಿಭೆ. ಬಡತನದ ಕುಟುಂಬದಿಂದ ಬಂದು ಸಾಹಿತ್ಯ ಲೋಕದಲ್ಲಿ ಎತ್ತರದ ಸಾಧನೆ ಮಾಡಿದರು ಅದೇ ವಿನಯ, ಪಾಂಡಿತ್ಯ, ಅಧ್ಯಯನ ಬಲದಿಂದಲೇ ಜಿಜ್ಞಾಸೆಗಳಿಗೆ ಉತ್ತರಿಸುತ್ತಾ ಕನ್ನಡದಲ್ಲಿ ಮಾತ್ರವಲ್ಲ ಭಾರತೀಯ ಭಾಷೆಗಳಲ್ಲಿ ಅಸಂಖ್ಯ ಹೊಸ ಓದುಗರನ್ನು ಹುಟ್ಟುಹಾಕಿದ ಹೆಗ್ಗಳಿಕೆ ಭೈರಪ್ಪನವರಿಗೆ ಸಲ್ಲುತ್ತೆ. ಅವರು ಭೌತಿಕವಾಗಿ ನಮ್ಮನ್ನು ಅಗಲಿದರೂ ಅವರ ಕೃತಿಗಳ ಮೂಲಕ ಜನಮಾನಸದಲ್ಲಿ ಸದಾ ನೆಲೆಸಿರುತ್ತಾರೆ.
ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪನವರ ಜೀವನದ ಕತೆ ಗೊತ್ತಾ ನಿಮಗೆ? ಚಿಕ್ಕ ವಯಸ್ಸಿನಲ್ಲೇ ಅವರ ಇಡೀ ಕುಟುಂಬವನ್ನು ಕಳೆದುಕೊಂಡಿದ್ದಾದ್ರೂ ಹೇಗೆ? ಶಾಲೆ ಬಿಟ್ಟು ಸನ್ಯಾಸಿಗಳ ಜೊತೆ ಸೇರಿದ ವ್ಯಕ್ತಿ ಸಾಹಿತಿ ಆದದ್ದಾದ್ರೂ ಹೇಗೆ?
ಬಿಫೋರ್ ಇಂಡಿಪೆಂಡೆನ್ಸ್, ಸ್ವತಂತ್ರ ಪೂರ್ವ ಭಾರತದಲ್ಲಿ ಹಳ್ಳಿಗಳನ್ನ ಪ್ಲೇಗ್ ಭಯಂಕರವಾಗಿ ಕಾಡ್ತಾ ಇರುತ್ತೆ. ಭೈರಪ್ಪನವರ ಅಕ್ಕ ಮತ್ತು ಅಣ್ಣ ಒಂದೇ ದಿನ ಪ್ಲೇಗಿಗೆ ಬಲಿಯಾಗ್ತಾರೆ. ಮುಂದೆ ಈ ರೋಗ ಅವರ ತಾಯಿಯನ್ನು ಕೂಡ ಬಲಿ ತೆಗೆದುಕೊಳ್ಳುತ್ತೆ. ಸಣ್ಣ ವಯಸ್ಸಿನಲ್ಲಿಯೇ ಸಾವಿನ ಪರಂಪರೆಯನ್ನು ಹತ್ತಿರದಿಂದ ಕಂಡಂತ ವ್ಯಕ್ತಿ ಭೈರಪ್ಪನವರು. ಇದು ಭೈರಪ್ಪನವರ ಮೇಲೆ ಅತಿಯಾದ ಪರಿಣಾಮವನ್ನ ಬೀರಿರುತ್ತೆ. ಜೀವನವನ್ನು ಎಂಥ ಸಂದರ್ಭದಲ್ಲೂ ಧೀರತನದಿಂದ ಎದುರಿಸುವಂತ ಮನೋಸ್ಥೈರ್ಯ ಅವರ ಬಾಲ್ಯದಿಂದಲೇ ಅವರಿಗೆ ಒಲಿದಿರುತ್ತೆ.
ಚಿಕ್ಕ ವಯಸ್ಸಿನಲ್ಲೇ ಅನಾಥರಾದ ಭೈರಪ್ಪನವರನ್ನ ಯಾರು ಸಾಕಲೇ ಇಲ್ಲ. ಹೀಗಾಗಿ ತಾವೇ ಕಷ್ಟಪಟ್ಟು ಸಣ್ಣ ಪುಟ್ಟ ಕೆಲಸ ಮಾಡಿ ನಡುವೆ ಶಾಲೆಗೂ ಹೋಗೋಕೆ ಶುರು ಮಾಡ್ತಾರೆ. ಅವರ ವಿದ್ಯಾರ್ಥಿ ಜೀವನ ಏನು ಅಂತ ಸುಖಕರವಾಗಿರ್ಲಿಲ್ಲ. ಫೀಸ್ ಕಟ್ಟೋಕೆ ಹಣ ಇರ್ತಿರ್ಲಿಲ್ಲ. ಇದಕ್ಕಾಗಿ ಹಲವು ಪರಿಪಾಟಲುಗಳನ್ನ ಪಟ್ಟಿದ್ದಾರೆ ಅವರು. ಆಗಿನ ಕಾಲದಲ್ಲಿ ಸಂತೆಗಳಿಗೆ ಹೋಗಿ ಶರ್ಬತ್ತನ್ನ ತಯಾರಿಸಿ ಮಾರ್ತಾ ಇದ್ರು. ಊರೂರು ಅಲೆದು ಕಥಾಪ್ರಸಂಗಗಳನ್ನ ಹೇಳಿ ನಾಲ್ಕು ಕಾಸನ್ನ ಸಂಪಾದನೆ ಮಾಡ್ತಾ ಇದ್ರು. ಚನ್ನರಾಯಪಟ್ಟಣದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದ ನಂತರ ಭೈರಪ್ಪನವರು ತಮ್ಮ ಪ್ರೌಢ ಶಿಕ್ಷಣಕ್ಕಾಗಿ ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ಭೈರಪ್ಪನವರ ವಾರಾನ್ನದ ಬದುಕಿನ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಭೈರಪ್ಪನವರು ಮೈಸೂರಿನ ಶಾರದಾ ವಿಲಾಸ ಹೈಸ್ಕೂಲ್ಗೆ ಸೇರ್ಕೋತಾರೆ. ಈ ಮೊದಲು ಅವರೇನು ಅಂತ ಚುರುಕು ವಿದ್ಯಾರ್ಥಿ ಆಗಿರ್ಲಿಲ್ಲ. ಯಾಕಂದ್ರೆ ಇದ್ದ ಶಕ್ತಿಯನ್ನೆಲ್ಲ ಅನ್ನಕ್ಕಾಗಿ ಮತ್ತೆ ಫೀಸಿಗಾಗಿ ವ್ಯಯಿಸ್ತಿರ್ತಾರೆ. ಆದರೆ ಮೈಸೂರಿಗೆ ಹೋದ ಮೇಲೆ ಅವರಿಗೆ ವಾರಾನ್ನದ ವ್ಯವಸ್ಥೆ ಸಿಗುತ್ತೆ. ವಾರಾನ್ನದ ವ್ಯವಸ್ಥೆ ಅಥವಾ ವಾರಾನ್ನದ ಬದುಕು ಅಂದ್ರೆ ಇದು ಬಡ ವಿದ್ಯಾರ್ಥಿಗೆ ವಾರಕ್ಕೊಮ್ಮೆ ನಿರ್ದಿಷ್ಟ ಮನೆಯಿಂದ ನಿಯಮಿತವಾಗಿ ಸಿಗುವ ಊಟದ ವ್ಯವಸ್ಥೆ. ಇಂದಿನ ಯುವ ಪೀಳಿಗೆಗೆ ಭೈರಪ್ಪನವರ ವಿದ್ಯಾರ್ಥಿ ಜೀವನ ಅಕ್ಷರಶಃ ಅಚ್ಚರಿಯನ್ನ ಮೂಡಿಸುತ್ತೆ. ವಾರಾನ್ನದ ವ್ಯವಸ್ಥೆಯಲ್ಲಿ ಇದ್ದುಕೊಂಡು ತಮ್ಮ ಶಿಕ್ಷಣವನ್ನ ಮುಂದುವರಿಸಿದವರು ಭೈರಪ್ಪ. ಅಧ್ಯಾಪಕರ ಸಲಹೆಯಂತೆ ರಜೆ ದಿನಗಳಲ್ಲಿ ಕಥಾ ನಿರೂಪಣೆ ಮಾಡ್ತಿರ್ತಾರೆ. ಆ ಶಾಲೆಯ ವಾತಾವರಣ, ಅಧ್ಯಾಪಕರ ಪ್ರೀತಿಯ ಕಾರಣದಿಂದ ಓದಿನ ಕಡೆಗೆ ಹೆಚ್ಚಿನ ಗಮನ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಮೊದಲನೇ ದರ್ಜೆಯ ವಿದ್ಯಾರ್ಥಿಯಾಗಿ ಬೆಳೆದಿರ್ತಾರೆ ಅವರು.
ಭೈರಪ್ಪನವರು ತಮ್ಮ ಸ್ನೇಹಿತನ ಮಾತನ್ನ ಕೇಳಿ ಅಲೆಮಾರಿಯಾಗಿರ್ತಾರೆ. ಹೌದು, ಮೈಸೂರಿನಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಯೋಕೆ ಇನ್ನೊಂದು ವರ್ಷ ಬಾಕಿ ಇರುತ್ತೆ. ಆ ಸಮಯದಲ್ಲಿ ತಮ್ಮ ಗೆಳೆಯನ ಮಾತನ್ನ ಕೇಳಿ ಹೈಸ್ಕೂಲ್ ಅನ್ನ ಬಿಟ್ಟಿರ್ತಾರೆ.
ಜೀವನೋಪಾಯವನ್ನು ಅರಸುತ್ತಾ ಮುಂಬೈ ಸೇರಿರ್ತಾರೆ. ಅಲ್ಲಿನ ರೈಲು ನಿಲ್ದಾಣದಲ್ಲಿ ಕೂಲಿಯಾಗಿ ಕೆಲಸ ಮಾಡಿರ್ತಾರೆ. ಅಲ್ಲಿಂದ ಮುಂದೆ ಪರಿಚಯದವರ ಮನೆಯಲ್ಲಿ ಅಡುಗೆ ಕೆಲಸ ಮಾಡಿರ್ತಾರೆ. ಅದೇ ಸಮಯದಲ್ಲಿ ಕೆಲವರು ಜಂಗಮರು ಸಾಧುಗಳ ಸಂಪರ್ಕ ಬೆಳೆಯುತ್ತೆ. ಅವರೊಂದಿಗೆ ಪ್ರಯಾಣ ಬೆಳೆಸ್ತಾರೆ. ಈ ಜಂಗಮ ಸಾಧುಗಳ ಭಂಗಿ, ತತ್ವಪದ, ಭಿಕ್ಷೆಗಳ ದಿನಚರಿಯನ್ನ ಕಂಡಿರ್ತಾರೆ. ಇನ್ನು ಈ ರೀತಿಯ ಜೀವನ ಸಾಧ್ಯವಿಲ್ಲ ಎನಿಸಿ ಮೈಸೂರಿಗೆ ಹಿಂದಿರುಗಿರ್ತಾರೆ. ಈ ಎಲ್ಲಾ ವಿಚಾರಗಳ ಕುರಿತು ಭೈರಪ್ಪನವರು ತಮ್ಮ ಆತ್ಮಚರಿತ್ರೆಯಾದ ಬಿತ್ತಿ ಪುಸ್ತಕದಲ್ಲಿ ಇದರ ಬಗ್ಗೆ ಉಲ್ಲೇಖನ ಮಾಡಿದ್ದಾರೆ. ಮೈಸೂರಿಗೆ ಹಿಂತಿರುಗಿದ ಮೇಲೆ ಭೈರಪ್ಪನವರು ತಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನವನ್ನ ಹರಿಸಿರ್ತಾರೆ. SSLC ನಂತರ ಇಂಟರ್ಮೀಡಿಯೇಟ್ ಅನ್ನ ಮೈಸೂರಿನ ಯುವರಾಜ ಕಾಲೇಜಿನಲ್ಲಿ ಮುಗಿಸ್ತಾರೆ. ನಂತರ BA ಮತ್ತು MA ಅನ್ನ ಮೈಸೂರು ಯೂನಿವರ್ಸಿಟಿಯಲ್ಲಿ ಇವರು ಮುಗಿಸ್ತಾರೆ. MA ಯಲ್ಲಿ ಇವರು ಫಿಲಾಸಫಿ ಮಾಡಿರ್ತಾರೆ. ಇವರು MA ಮಾಡ್ತಿರೋ ಸಮಯದಲ್ಲಿ 2 ಚಿನ್ನದ ಪದಕ ಮತ್ತು 1 ನಗದು ಬಹುಮಾನವನ್ನ ಪಡೆದಿರ್ತಾರೆ. ತಮ್ಮ ಮೊದಲ ಅಧ್ಯಾಪಕ ವೃತ್ತಿ ಜೀವನವನ್ನ ಹುಬ್ಬಳ್ಳಿಯ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಇವರು ಪ್ರಾರಂಭ ಮಾಡ್ತಾರೆ. ಅದೇ ವರ್ಷ ಅಂದ್ರೆ 1958ರಲ್ಲಿ ಇವರ ವಿವಾಹ ಕೂಡ ಆಗುತ್ತೆ. ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕ ವೃತ್ತಿಯನ್ನ 1960ರಲ್ಲಿ ಚಾಲೂ ಮಾಡ್ತಾರೆ. ನಂತರ PhD ಮಹಾರಾಜ ಸಯ್ಯಾಜಿರಾವ್ ವಿಶ್ವವಿದ್ಯಾಲಯ ಬರೋಡದಿಂದ ಪಡ್ಕೋತಾರೆ. ಒಂದು ಕಾಲದಲ್ಲಿ ಊರೂರು ಅಲಿಯುತ್ತಿದ್ದ ಭೈರಪ್ಪ, ಸಾಮಾನ್ಯ ಎಸ್.ಎಲ್. ಭೈರಪ್ಪ ಮುಂದಿನ ದಿನದಲ್ಲಿ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಆಗಿ ಬದಲಾಗಿರ್ತಾರೆ. ಭೈರಪ್ಪನವರು ಉಪನ್ಯಾಸದ ಜೊತೆಗೆ ಸಾಹಿತ್ಯವನ್ನು ಕೂಡ ಮೈಗೂಡಿಸಿಕೊಂಡಿರ್ತಾರೆ. ಭೈರಪ್ಪನವರು PhD complete ಮಾಡೋಕ್ಕೂ ಮುನ್ನವೇ ಕಾದಂಬರಿಗಳನ್ನ ಬರೆಯೋಕೆ ಸ್ಟಾರ್ಟ್ ಮಾಡಿರ್ತಾರೆ. 1958ರಲ್ಲಿ ಅವರ ಮೊದಲ ಕಾದಂಬರಿ ಭೀಮಕಾಯ ಪ್ರಕಟವಾಗುತ್ತೆ. ನಂತರ ಕನ್ನಡ ಸಾಹಿತ್ಯಕ್ಕೆ ಅಮೂಲ್ಯವಾದ ಕಾದಂಬರಿಗಳನ್ನು ಕೊಡುತ್ತಾ ಬಂದಿರ್ತಾರೆ. ತಮ್ಮ ಜೀವನದಲ್ಲಿ ಸುಮಾರು 24 ಕಾದಂಬರಿಗಳನ್ನ ರಚಿಸಿದ್ದಾರೆ. ಅವುಗಳಲ್ಲಿ ಮತದಾನ, ನಾಯಿ ನೆರಳು, ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ ಕಾದಂಬರಿಗಳು ಸಿನಿಮಾಗಳಾಗಿವೆ.
ಭೈರಪ್ಪನವರು ವಿಭಿನ್ನವಾದ ಸಾಹಿತಿ ಏಕೆ?
ಅವರ ಕಾದಂಬರಿಗಳು ಹೆಚ್ಚಾಗಿ ಟೀಕೆಗಳಿಗೆ ಒಳಗಾಗುತ್ತಿತ್ತು. ಆದರೆ ಅವರ ಎಲ್ಲ ಕಾದಂಬರಿಗಳು ಹಲವು ಮುದ್ರಣಗಳನ್ನು ಕಂಡಿವೆ. ಅನೇಕ ಕಾದಂಬರಿಗಳು ಇಂಗ್ಲಿಷ್, ಸಂಸ್ಕೃತ, ಹಿಂದಿ, ಮರಾಠಿ ಸೇರಿ ಬೇರೆ ಬೇರೆ ಭಾಷೆಗಳಿಗೆ ಅನುವಾದಗೊಂಡಿವೆ. ಮರಾಠಿ ಸಾಹಿತ್ಯ ಲೋಕವಂತೂ ಭೈರಪ್ಪನವರನ್ನ ಮರಾಠಿ ಲೇಖಕ ಎಂಬಂತೆಯೇ ಆದರಿಸಿದೆ. ಅಲ್ಲಿ ಭೈರಪ್ಪನವರ ಕಾದಂಬರಿಗಳ ಬಗ್ಗೆ ಹಲವು ವಿಚಾರಗೋಷ್ಠಿಗಳೇ ನಡೆಯುತ್ತಿತ್ತು. ಭೈರಪ್ಪನವರ ಆವರಣ ಕಾದಂಬರಿ ನಾಡಿನಲ್ಲಿ ಹೊಸದೊಂದು ಬೌದ್ಧಿಕ ಸಂವಾದವನ್ನೇ ಹುಟ್ಟುಹಾಕಿತ್ತು. ಯಾನ ಕಾದಂಬರಿ ಪ್ರಕಟಗೊಳ್ಳುವ ಮೊದಲೇ ಓದುಗರು ಪ್ರತಿಗಳನ್ನು ಕಾಯ್ದಿರಿಸಿಕೊಂಡಿದ್ದರು. ಭೈರಪ್ಪನವರು ಆರಂಭದ ವರ್ಷಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಆವರಣ ಪ್ರಕಟವಾದ ಮೇಲೆ ಸಾರ್ವಜನಿಕವಾಗಿ ಹೆಚ್ಚಾಗಿ ಕಾಣಿಸಿಕೊಳ್ಳತೊಡಗಿದರು. ಸಂವಾದಗಳಲ್ಲಿ ಭಾಗವಹಿಸುತ್ತಿದ್ದರು. ಅವರ ಹಸ್ತಾಕ್ಷರಕ್ಕಾಗಿ ಸಾಲುಗಳಲ್ಲಿ ಜನರು ನಿಲ್ಲುವುದು ಸಾಮಾನ್ಯವಾಗಿರುತ್ತಿತ್ತು. ಸಾಮಾಜಿಕ ಸಂಗತಿಗಳನ್ನು ಕುರಿತಂತೆ ಭೈರಪ್ಪನವರು ಹಲವು ಸಂದರ್ಭಗಳಲ್ಲಿ ಪತ್ರಿಕೆಗಳಿಗೆ ಲೇಖನ ಬರೆದು ಯಾವುದೇ ಮುಚ್ಚುಮರೆಯಿಲ್ಲದೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದರು. ಆ ಅಭಿಪ್ರಾಯಗಳಿಗೆ ಸಾಕಷ್ಟು ಟೀಕೆಗಳು ಎದುರಾಗುತ್ತಿದ್ದವು.
ಪರ ವಿರೋಧದ ಚರ್ಚೆ ಕಾವೇರುತ್ತಿತ್ತು. ಆದರೆ ವಿವಾದಗಳಿಗೆ ಅಂಜಿ ಭೈರಪ್ಪನವರು ಎಂದೂ ಮೌನವಾಗಿರಲಿಲ್ಲ. ಮನುವಾದಿಗಳೆಂದೋ, ಸ್ತ್ರೀ ವಿರೋಧಿಯೆಂದೋ, ಕಾದಂಬರಿಕಾರರೇ ಅಲ್ಲವೆಂದೋ ಹೀಗೆ ಏನೇನೋ ಟೀಕಾಸ್ತ್ರಗಳು ಬಂದರೂ ಭೈರಪ್ಪನವರು ಮಾತ್ರ ಅವರ ಅಂತರಂಗದ ನೆಮ್ಮದಿಯನ್ನು ಕಳೆದುಕೊಳ್ಳ ಅವರಿಗೆ ಪ್ರಿಯವಾದ ಕಾದಂಬರಿಗಳನ್ನ ರಚಿಸ್ತಾ ಇದ್ರು. ಎಸ್.ಎಲ್. ಭೈರಪ್ಪನವರಿಗೆ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಸಾಲು ಸಾಲು ಪ್ರಶಸ್ತಿಗಳು ಬಂದಿವೆ. ಅದರಲ್ಲಿ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ವಿಶೇಷ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ವಾಗ್ವಿಲಾಸಿನಿ ಪುರಸ್ಕಾರ, ಪದ್ಮಶ್ರೀ ಮತ್ತು ಪದ್ಮಭೂಷಣ ಪ್ರಶಸ್ತಿಯನ್ನ ಪಡೆದಿರ್ತಾರೆ. 2019ರಲ್ಲಿ ಎಸ್.ಎಲ್. ಭೈರಪ್ಪನವರು ನಾಡಹಬ್ಬ ದಸರಾ ಹಬ್ಬವನ್ನ ಉದ್ಘಾಟನೆ ಮಾಡಿರ್ತಾರೆ. ಆದರೆ ಇದೀಗ ದಸರಾ ಸಮಯದಲ್ಲೇ ಭೈರಪ್ಪನವರು 94ನೇ ವಯಸ್ಸಿನಲ್ಲಿ ಬಾರದೂರಿಗೆ ತೆರಳಿದ್ದಾರೆ. ಇವತ್ತು ಮೈಸೂರಿನಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಭೈರಪ್ಪನವರ ಅಂತ್ಯಕ್ರಿಯೆ ನಡೆದಿರುತ್ತೆ. ಕೊನೆಯದಾಗಿ, ನೀವು ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲ, ಆದರೆ ಬಾಹ್ಯವಾಗಿ ನೀವೆಂದಿಗೂ ನಮ್ಮ ಜೊತೆಯೇ ಇರುವಿರಿ.